ಕೃಷ್ಣಂ ವಂದೇ ಜಗದ್ಗುರುಂ. ಸಾಯಿ ಇತನಾ ದೀಜಿಯೇ ಜಾಮೆ ಕುಟುಂಬ ಸಮಾಯೆ, ಮೈ ಭೀ ಭೂಖಾ ನಾ ರಹೂಂ ಸಾಧು ನಾ ಭೂಖಾ ಜಾಯೆ. ಪ್ರಭು, ನನಗೆ ಹೆಚ್ಚಿನ ಧನ ಸಂಪತ್ತು ಬೇಡ. ನನ್ನ ಪರಿವಾರ ಚೆನ್ನಾಗಿ ತಿನ್ನುವಷ್ಟು, ನಾನು ಹಸಿವೆಯಿಂದ ಇರಬಾರದು, ನನ್ನ ಮನೆಗೆ ಬಂದ ಸಾಧುಗಳು ಕೂಡ ಹಸಿದು ಹೋಗಬಾರದು, ಅಷ್ಟು ಮಾತ್ರ ಕೊಡಿ ಪ್ರಭು ಎಂದು ಕಬೀರದಾಸರು ರಾಮನಲ್ಲಿ ಕೇಳುತ್ತಾರೆ. ಸಂತ ಮಹಾತ್ಮರು ಯಾವತ್ತೂ ಮಾಯಾ ಪ್ರಪಂಚದಲ್ಲಿ ಸಂಚಯವನ್ನು ಮಾಡುವುದಿಲ್ಲ. ತನ್ನ ಆರಾಧ್ಯ ದೈವ ಕೊಟ್ಟಿದ್ದನ್ನೆಲ್ಲ ಬಡವರಿಗೆ ದರಿದ್ರರಿಗೆ ದಾನ ಮಾಡುತ್ತಾರೆ. ಕಬೀರದಾಸರು ಹೇಳುತ್ತಾರೆ, ಯಾರು ದಿನ ರಾತ್ರಿ ಧನ ಸಂಚಯದಲ್ಲಿ ತೊಡಗಿರುತ್ತಾರೋ ಅವರು ಮುಂದೊಂದು ದಿನ ಮೃತ್ಯುವಿಗೆ ಪ್ರಾಪ್ತವಾಗಬೇಕೆಂದು ಮರೆತು ಬಿಡುತ್ತಾರೆ. ಅವರು ತಮ್ಮ ಇಡೀ ಜೀವಮಾನದಲ್ಲಿ ಸಂಚಯ ಮಾಡಿದ ಧನವನ್ನೂ ಕೂಡ ತಮ್ಮ ಜೊತೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಆ ಸಂಪತ್ತು ಎಲ್ಲವೂ ಆತನ ಹಿಂದೆಯೇ ಉಳಿದು ಬಿಡುತ್ತದೆ. ಮನುಷ್ಯ ಈ ಪ್ರಪಂಚಕ್ಕೆ ಒಂಟಿಯಾಗಿ ಬರುತ್ತಾನೆ ಮತ್ತು ಒಂಟಿಯಾಗಿ ಹೋಗುತ್ತಾನೆ. ಆದ್ದರಿಂದ ಈ ಸಾಂಸಾರಿಕ ಜೀವನದಲ್ಲಿ ಧನ ಸಂಚಯ ಮಾಡುವುದು ವ್ಯರ್ಥ. ಆದ್ದರಿಂದ ನಮ್ಮ ಸಾವಿನ ನಂತರ ನಮ್ಮ ಜೊತೆಗೆ ಏನು ಬರುತ್ತದೋ ಅದನ್ನೇ ಸಂಚಯಿಸಬೇಕು. ಮನುಷ್ಯ ಸತ್ತ ಮೇಲೆ ತನ್ನ ಕರ್ಮಗಳ ಲೆಕ್ಕವನ್ನು ಕೊಡಬೇಕು. ಆದ್ದರಿಂದ ಏನಾದರೂ ಸಂಪಾದಿಸಬೇಕೆಂದಿದ್ದರೆ ಪುಣ್ಯವನ್ನೇ ಸಂಪಾದಿಸಬೇಕು ಎನ್ನುತ್ತಾರೆ ಕಬೀರದಾಸರು. ತನ್ನ ಆರಾಧ್ಯ ಪ್ರಭು ಶ್ರೀರಾಮ ಕೊಟ್ಟ ಸಂಪತ್ತನ್ನೆಲ್ಲ ಅದೇ ದಿನ ಕಬೀರದಾಸರು ಬಡವರು ಮತ್ತು ದರಿದ್ರರಿಗೆ ಮುಕ್ತ ಹಸ್ತದಿಂದ ದಾನ ಮಾಡಿಬಿಡುತ್ತಾರೆ. ಆ ಕಥೆಯನ್ನು ಈಗ ಕೇಳೋಣ. ಶ್ರೀರಾಮಾನಂದಾಚಾರ್ಯರಿಂದ ದೀಕ್ಷೆ ತೆಗೆದುಕೊಂಡ ನಂತರ ಕಬೀರದಾಸರು ಮನಸ್ಸಿಟ್ಟು ರಾಮನಾಮದ ಜಪವನ್ನು ಮಾಡುತ್ತಿದ್ದರು. ನಿದ್ರಿಸುವಾಗ, ಎಚ್ಚರವಾದಾಗ, ನಿಂತಾಗ, ತಿನ್ನುವಾಗ, ಕುಡಿಯುವಾಗ, ಬಟ್ಟೆಯನ್ನು ನೇಯುವಾಗ ಪ್ರತಿ ಸಮಯ ರಾಮನಾಮದ ಜಪವನ್ನು ಮಾಡುತ್ತಿದ್ದರು. ಕಬೀರದಾಸರು ಶ್ರೀರಾಮಾನಂದಾಚಾರ್ಯರ ದರ್ಶನಕ್ಕಾಗಿ ಯಾವಾಗಲೂ ಹೋಗುತ್ತಿದ್ದರು. ತಮ್ಮ ಜಿಜ್ಞಾಸೆಗೆ ಸಮಾಧಾನವನ್ನು ಪಡೆಯುತ್ತಿದ್ದರು. ಕಬೀರದಾಸರು ಏಕಾಗ್ರಚಿತ್ತರಾಗಿ ಭಜನೆ ಮಾಡುವುದನ್ನು ನೋಡಿದ ಭಗವನ್ ವಿಮುಖರೂ ಕೂಡ ಅವರ ಬಳಿ ಹೋಗುತ್ತಿದ್ದರು. ನಿಧಾನವಾಗಿ ದಿನಗಳು ಕಳೆದವು. ಸ್ವಲ್ಪ ಸಮಯದ ನಂತರ ಕಬೀರದಾಸರ ತಂದೆಯವರ ದೇಹಾಂತ್ಯವೂ ಆಯಿತು. ಕಬೀರದಾಸರ ತಂದೆಯ ಸಾವಿನ ನಂತರ ಅವರ ತಾಯಿಗೆ ಮಗನೆಲ್ಲಿ ಸಾಧುವಾಗಿ ಬಿಡುವನೋ ಎಂದು ಹೆದರಿಕೆಯಾಗುತ್ತಿತ್ತು. ಆದ್ದರಿಂದ ಆಕೆ ಮಗನ ವಿವಾಹವನ್ನು ಮಾಡಿದರೆ ಆತ ಸನ್ಯಾಸಿಯಾಗುವುದಿಲ್ಲ ಎಂದು ನಿರ್ಧರಿಸಿ ಕಬೀರದಾಸರ ಮದುವೆ ಮಾಡಿದಳು. ಕಬೀರದಾಸರ ಪತ್ನಿಯ ಹೆಸರು ಲೋಯಿ. ಆಕೆಯೂ ಕೂಡ ಕಬೀರದಾಸರಂತೆ ಒಬ್ಬ ಭಕ್ತಮತಿ ಸ್ತ್ರೀ ಆಗಿದ್ದಳು. ತಂದೆಯ ದೇಹದ ಅಂತ್ಯದ ನಂತರ ಮನೆಯನ್ನು ನಡೆಸುವ ಪೂರ್ತಿ ಜವಾಬ್ದಾರಿ ಕಬೀರದಾಸರ ಮೇಲೆ ಬಿತ್ತು.
ಕಬೀರದಾಸರು ತಮ್ಮ ತಂದೆಯವರಂತೆ ಬಟ್ಟೆಯನ್ನು ನೇಯ್ದು ಜೀವನ ನಿರ್ವಹಿಸಲು ಪ್ರಾರಂಭಿಸಿದರು. ಜೀವನ ನಿರ್ವಹಣೆಗೆ ಎಷ್ಟು ಹಣ ಬೇಕೋ ಅಷ್ಟೇ ಬಟ್ಟೆಯನ್ನು ನೇಯುತ್ತಿದ್ದರು. ಬಟ್ಟೆಯನ್ನು ನೇಯ್ದು ಪೇಟೆಗೆ ತೆಗೆದುಕೊಂಡು ಹೋಗುವಾಗ ರಾಮನಲ್ಲಿ ಕೇವಲ ಇಷ್ಟೇ ಪ್ರಾರ್ಥನೆ ಮಾಡುತ್ತಿದ್ದರು: ಪರಮಾತ್ಮ, ನನ್ನ ಪರಿವಾರದ ನಿರ್ವಹಣೆಗೆ ಹಾಗೆ ಸಾಧುಗಳೇನಾದರೂ ನನ್ನ ಮನೆಯ ಮುಂದೆ ಭೋಜನದ ಆಸೆಯಿಂದ ಬಂದರೆ ಹಸಿದು ಹೋಗದೇ ಇರುವಷ್ಟು ಮಾತ್ರ ಕೊಡಿ ಎಂದು ಬೇಡುತ್ತಿದ್ದರು. ಒಂದು ದಿನ ಕಬೀರದಾಸರ ಬಟ್ಟೆಯ ತಾನು ಪೇಟೆಯಲ್ಲಿ ಮಾರಾಟವಾಗಲಿಲ್ಲ. ಬೆಳಗ್ಗೆಯಿಂದ ಸಂಜೆಯಾದರೂ ಕೂಡ ಬಟ್ಟೆ ಮಾರಾಟವಾಗಲಿಲ್ಲ. ಸಂಜೆ ಕಬೀರದಾಸರ ಬಳಿ ಒಬ್ಬ ಸಾಧುಗಳು ಬಂದರು. ಅವರ ಧೋತಿ ಹರಿದಿತ್ತು. ಅವರ ಬಳಿ ಹಾಸಲು ಹೊದೆಯಲು ಏನೂ ಇರಲಿಲ್ಲ. ಆ ಸಾಧು ಪುರುಷರು ಕಬೀರದಾಸರ ಬಳಿ ಬಂದು ಕೇಳಿದರು, ಕಬೀರರೇ, ನನಗೆ ಸ್ವಲ್ಪ ಬಟ್ಟೆ ಬೇಕು ಎಂದರು. ನಿಮಗೆ ಬಟ್ಟೆ ಬೇಕೇ? ತೆಗೆದುಕೊಳ್ಳಿ ಎಂದು ಕಬೀರದಾಸರು ತಾವು ತಂದಿದ್ದ ಬಟ್ಟೆಯಲ್ಲಿ ಅರ್ಧದಷ್ಟು ಬಟ್ಟೆಯನ್ನು ಕತ್ತರಿಸಲು ಮುಂದಾದರು. ಕಬೀರದಾಸರು ಯೋಚಿಸಿದರು, ಅರ್ಧ ಬಟ್ಟೆ ಇವರಿಗೆ ಕೊಡುತ್ತೇನೆ, ಇನ್ನರ್ಧ ಬಟ್ಟೆಯನ್ನು ಮಾರಿ ಮನೆಗೆ ಬೇಕಾಗುವ ಅಡುಗೆ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಬಟ್ಟೆ ಕತ್ತರಿಸಲು ತೊಡಗಿದರು. ಆಗ ಸಾಧುಗಳು ಹೇಳಿದರು, ಅರ್ಧ ಬಟ್ಟೆ ಏಕೆ ಕತ್ತರಿಸುತ್ತಿದ್ದೀರಿ? ಪೂರ್ತಿ ಬಟ್ಟೆಯನ್ನೇ ನೀಡಿ. ಈ ಬಟ್ಟೆಯಿಂದ ನನ್ನ ಲಂಗೋಟಿ, ಧೋತಿ, ಶಲ್ಯ, ಹಾಸುವ ಬಟ್ಟೆ, ಹೊದಿಕೆ ಎಲ್ಲವೂ ಆಗುವುದು ಎಂದರು. ಕಬೀರದಾಸರು ಯೋಚಿಸಿದರು, ನಾನೇನಾದರೂ ಇವರಿಗೆ ಪೂರ್ತಿ ಬಟ್ಟೆಯ ತಾನನ್ನೇ ನೀಡಿದರೆ ಅಡುಗೆ ಸಾಮಗ್ರಿಗಳನ್ನು ಹೇಗೆ ತೆಗೆದುಕೊಂಡು ಹೋಗುವುದು? ನನ್ನ ಇಡೀ ಬಂಡವಾಳವೇ ಈ ಬಟ್ಟೆಯ ಮೇಲಿದೆ. ಈ ಬಟ್ಟೆ ಮಾರಿದ ಲಾಭದಿಂದಲೇ ಮನೆಗೆ ಸಾಮಾನನ್ನು ತೆಗೆದುಕೊಂಡು ಹೋಗಬಲ್ಲೆ. ಬಟ್ಟೆ ನೇಯುವ ದಾರವನ್ನೂ ತೆಗೆದುಕೊಂಡು ಹೋದರೆ ಮಾತ್ರ ಬಟ್ಟೆ ನೇಯಲು ಸಾಧ್ಯ. ಇಡೀ ಬಟ್ಟೆಯನ್ನು ಈ ಸಾಧುಗಳಿಗೇ ನೀಡಿದರೆ ಬಟ್ಟೆ ನೇಯುವ ಕೆಲಸವೇ ನಿಂತು ಹೋಗುವುದು ಎಂದುಕೊಂಡರು. ಆದರೆ ಮತ್ತೊಂದು ನಿಮಿಷದಲ್ಲೇ ಕಬೀರದಾಸರಿಗೆ ಎಲ್ಲ ಜೀವಿಗಳ ಒಳಗೂ ಭಗವಂತ ನೆಲೆಸಿದ್ದಾನೆ ಎಂದು ತಮ್ಮ ಗುರುಗಳು ಹೇಳಿದ ಮಾತು ನೆನಪಿಗೆ ಬಂತು. ಯಾರ ರೂಪದಲ್ಲಿ ಪರಮಾತ್ಮ ನಾರಾಯಣ ಬರುವನೋ ಯಾರಿಗೆ ಗೊತ್ತು ಎಂದು ಕಬೀರದಾಸರು ಯೋಚಿಸಿದರು. ನಾಲ್ಕು ದಿನ ಗಂಗಾ ನದಿಯ ನೀರು ಕುಡಿದು ಇದ್ದರಾಯಿತು. ಆದರೆ ಈ ಸಾಧುಗಳಿಗೆ ನಿರಾಶೆ ಮಾಡಬಾರದು. ರಾಮ ಎಲ್ಲರ ರಕ್ಷಣೆಯನ್ನೂ ಮಾಡುತ್ತಾರೆ, ನನ್ನ ರಕ್ಷಣೆಯನ್ನೂ ಮಾಡುತ್ತಾರೆ. ಹೀಗೆಂದು ಯೋಚಿಸಿದ ಕಬೀರದಾಸರು ಆ ಸಾಧುಗಳಿಗೆ ಪೂರ್ತಿ ಬಟ್ಟೆಯ ತಾನನ್ನೇ ನೀಡಿದರು. ಬಟ್ಟೆಯನ್ನು ತೆಗೆದುಕೊಂಡು ಆ ಸಾಧುಗಳು ಹೊರಟು ಹೋದರು. ಕಬೀರದಾಸರು ಯೋಚಿಸಿದರು, ಈಗ ನಾನೇನಾದರೂ ಮನೆಗೆ ಹೋದರೆ ಅಡುಗೆ ಸಾಮಗ್ರಿಗಳ ಬಗ್ಗೆ ಅಮ್ಮ ಮತ್ತು ಪತ್ನಿ ಕೇಳಿದರೆ ಏನು ಉತ್ತರ ಕೊಡುವುದು? ಎಲ್ಲ ಬಟ್ಟೆಯನ್ನು ಸಾಧುಗಳಿಗೆ ದಾನ ಮಾಡಿದೆ ಎಂದರೆ ಅಮ್ಮ ಬಹಳ ಸಿಟ್ಟಾಗುವಳು, ಮನೆಯಲ್ಲಿ ಜಗಳವಾಗುವುದು, ಮಾತಿಗೆ ಮಾತು ಬೆಳೆಯುವುದು.
ನನ್ನ ಬಳಿ ಈಗ ಅಡುಗೆ ಸಾಮಾನುಗಳಿಗೆ ದುಡ್ಡೂ ಇಲ್ಲ, ಮಾಡಲು ಬೇರೆ ಕೆಲಸವೂ ಇಲ್ಲ. ಆದ್ದರಿಂದ ಮನೆಗೆ ಹೋಗುವುದಕ್ಕಿಂತ ಎಲ್ಲಾದರೂ ಏಕಾಂತದಲ್ಲಿ ಕುಳಿತು ರಾಮನಾಮ ಜಪ ಮಾಡುವುದೇ ಒಳ್ಳೆಯದು ಎಂದು ಯೋಚಿಸಿದ ಕಬೀರದಾಸರು ಗಂಗಾ ನದಿಯ ದಡದ ಏಕಾಂತ ಸ್ಥಳದಲ್ಲಿ ಕುಳಿತು ರಾಮನಾಮವನ್ನು ಜಪಿಸಲು ಪ್ರಾರಂಭಿಸಿದರು. ಮೂರು ದಿನಗಳು ಕಳೆಯಿತು. ಕಬೀರದಾಸರು ಮನೆಗೆ ಹಿಂತಿರುಗಲಿಲ್ಲ. ಅವರು ಅದೇ ಗಂಗಾ ದಡದಲ್ಲಿ ಗಂಗಾ ನದಿಯ ನೀರನ್ನು ಕುಡಿಯುತ್ತಿದ್ದರು ಮತ್ತು ರಾಮನಾಮವನ್ನು ಜಪಿಸುತ್ತಿದ್ದರು.
ಇತ್ತ ಕಬೀರದಾಸರ ಅಮ್ಮ ಮತ್ತು ಪತ್ನಿ ಕಬೀರದಾಸರ ಬಗ್ಗೆ ಚಿಂತಿತರಾಗಿದ್ದರು. ಅವರ ಹತ್ತಿರ ಈಗ ದುಡ್ಡು ಇರಲಿಲ್ಲ, ಊಟಕ್ಕೆ ಬೇಕಾದ ಸಾಮಗ್ರಿಗಳೂ ಇರಲಿಲ್ಲ. ಅವರಿಬ್ಬರೂ ಹಸಿವೆ ಬಾಯಾರಿಕೆಯಿಂದ ಕಬೀರದಾಸರ ದಾರಿ ಕಾಯುತ್ತಿದ್ದರು.
ಕಬೀರದಾಸರು ಮತ್ತು ಅವರ ಈ ಪರಿವಾರದ ಸ್ಥಿತಿಯನ್ನು ನೋಡಿ ಸಾಕೇತಧಾಮದಲ್ಲಿರುವ ಶ್ರೀರಾಮ ಚಿಂತಿತನಾದ. ಪರಮಾತ್ಮ ಶ್ರೀರಾಮ ಅಲೆಮಾರಿ ರೂಪದಲ್ಲಿ ತನ್ನ ಜೊತೆ ಐನೂರು ಎತ್ತಿನ ಗಾಡಿಯಲ್ಲಿ ತಿನ್ನುವ ಕುಡಿಯುವ ಪದಾರ್ಥಗಳು, ದವಸ ಧಾನ್ಯ, ತುಪ್ಪ, ಎಣ್ಣೆ, ಬಟ್ಟೆಗಳು, ಸ್ವರ್ಣಮುದ್ರೆಗಳು, ಆಭರಣಗಳು ಇತ್ಯಾದಿ ಸಾಮಾನುಗಳನ್ನು ತೆಗೆದುಕೊಂಡು ಕಬೀರದಾಸರ ಮನೆಯ ಕಡೆ ಹೊರಟ. ಮಾರ್ಗದಲ್ಲಿ ಅಲೆಮಾರಿಯ ವೇಷದಲ್ಲಿದ್ದ ಪರಮಾತ್ಮ ಶ್ರೀರಾಮ ಜನರಲ್ಲಿ ಕಬೀರದಾಸರ ಮನೆ ಎಲ್ಲಿದೆ ಎಂದು ಕೇಳುತ್ತಾ ಹೋಗುತ್ತಿದ್ದ. ದಾರಿಯಲ್ಲಿ ಜನರು ಕೇಳುತ್ತಿದ್ದರು, ನೀವು ಯಾರು, ಎಲ್ಲಿಂದ ಬಂದಿದ್ದೀರಿ, ಈ ಸಾಮಾನುಗಳೆಲ್ಲ ಯಾರದ್ದು ಎನ್ನುತ್ತಿದ್ದರು. ಆಗ ರಾಮ ಹೇಳುತ್ತಿದ್ದ, ನಾನು, ನನ್ನ ಹೆಸರು ಅಲೆಮಾರಿ ಕೇಶವ ಮತ್ತು ಈ ಎಲ್ಲ ಸಾಮಗ್ರಿಗಳು ಕಬೀರದಾಸರದ್ದು, ಇವುಗಳನ್ನೆಲ್ಲ ಅವರ ಮನೆಗೆ ತಲುಪಿಸಬೇಕು ಎನ್ನುತ್ತಿದ್ದ. ಜನರು ಹೇಳಿದರು, ಕಬೀರ್ ಸಾಹೇಬ್ ಎನ್ನುವ ಹೆಸರಿನ ಯಾವ ವ್ಯಕ್ತಿಯೂ ಇಲ್ಲಿ ವಾಸಿಸುವುದಿಲ್ಲ, ಇಲ್ಲಿ ನೇಕಾರನಾದ ಕಬೀರ ವಾಸಿಸುತ್ತಾನೆ ಎಂದರು. ಹೌದು, ಅವರೇ ಕಬೀರ ಸಾಹೇಬ್, ಆತ ನೇಕಾರರೂ ಹೌದು. ಅವರ ಮನೆಗೆ ನಾನು ಈ ಎಲ್ಲ ಸಾಮಗ್ರಿಗಳನ್ನು ತಲುಪಿಸಬೇಕು ಎಂದು ರಾಮ ಹೇಳಿದ. ಇದನ್ನು ಕೇಳಿದ ಆ ಗ್ರಾಮದ ಎಲ್ಲ ಜನರಿಗೂ ನೇಕಾರ ಕಬೀರ ಯಾವಾಗ ಇಷ್ಟು ಧನವಂತನಾದ ಎಂದು ಆಶ್ಚರ್ಯವಾಯಿತು. ಅಲೆಮಾರಿ ಕೇಶವನ ರೂಪದಲ್ಲಿದ್ದ ರಾಮ ಮಾರ್ಗದಲ್ಲಿ ಕಬೀರದಾಸರ ಮನೆಯ ವಿಳಾಸವನ್ನು ಕೇಳುತ್ತಾ ಎಲ್ಲ ಸಾಮಗ್ರಿಗಳನ್ನು ಹೊತ್ತುಕೊಂಡು ಅಲ್ಲಿಗೆ ತಲುಪಿದ. ಇತ್ತ ಕಬೀರದಾಸರ ತಾಯಿ ನೀಮಾಜಾನ್ ಮನೆಯ ಹೊರಗೆ ಕುಳಿತು ಕಬೀರದಾಸರು ಬರುವುದನ್ನೇ ಕಾಯುತ್ತಿದ್ದಳು. ಈ ಮನೆ ಕಬೀರದಾಸರದ್ದೇ ಎಂದು ರಾಮ ಆಕೆಯನ್ನು ಕೇಳಿದ. ಹೌದು, ಇದೇ ಕಬೀರದಾಸರ ಮನೆ. ಆದರೆ ಕಬೀರ ಈಗ ಮನೆಯಲ್ಲಿ ಇಲ್ಲ. ಮೂರು ದಿನದಿಂದ ಮನೆಗೆ ಹಿಂತಿರುಗಿಲ್ಲ. ಪೇಟೆಯಲ್ಲಿ ಬಟ್ಟೆ ಮಾರಲು ಹೋಗಿದ್ದ. ಇವತ್ತು ಮೂರು ದಿನ ಕಳೆದು ಹೋಯಿತು. ಆದರೆ ಆತ ಇಲ್ಲಿಯ ತನಕ ಮನೆಗೆ ಹಿಂದಿರುಗಿಲ್ಲ ಎಂದು ನೀಮಾಜಾನ್ ರಾಮನಿಗೆ ಹೇಳಿದಳು. ಆಗ ರಾಮ ಹೇಳಿದ, ನನ್ನ ಹೆಸರು ಅಲೆಮಾರಿ ಕೇಶವ, ನನ್ನನ್ನು ಕಬೀರ ಸಾಹೇಬರೇ ಇಲ್ಲಿಗೆ ಕಳುಹಿಸಿದ್ದಾರೆ ಎಂದ.
ನಿಮ್ಮನ್ನು ಕಬೀರನೇ ಇಲ್ಲಿಗೆ ಕಳುಹಿಸಿದ್ದಾನೆಯೇ? ಹಾಗಾದರೆ ಕಬೀರ ಈಗ ಎಲ್ಲಿದ್ದಾನೆ ಎಂದು ಕೇಳಿದಳು ನೀಮಾಜಾನ್. ಕಬೀರದಾಸ ದಾರವನ್ನು ಖರೀದಿಸಲು ಹೋಗಿದ್ದಾರೆ. ಇವತ್ತು ನಾಳೆಯಲ್ಲಿ ಹಿಂತಿರುಗಿ ಬರುತ್ತಾರೆ. ಪೇಟೆಯಲ್ಲಿ ಆತನ ಬಟ್ಟೆ ಒಳ್ಳೆಯ ಬೆಲೆಗೆ ಮಾರಾಟವಾಗಿತ್ತು. ಆ ದುಡ್ಡಿನಿಂದ ಕಬೀರದಾಸರು ಸಾಮಾನುಗಳನ್ನು ಕೊಂಡುಕೊಂಡು ಮನೆಗೆ ತಲುಪಿಸಲು ನನ್ನನ್ನು ಕಳುಹಿಸಿದ್ದಾರೆ ಎಂದ ಶ್ರೀರಾಮ. ನೀಮಾಜಾನ್ ಅಷ್ಟೊಂದು ಗಾಡಿಗಳ ಮೇಲಿದ್ದ ಸಾಮಾನುಗಳನ್ನೆಲ್ಲ ನೋಡಿ ಹೇಳಿದಳು, ಮಹಾರಾಜರೇ, ನಿಮ್ಮಿಂದ ಏನೋ ತಪ್ಪಾಗಿದೆ. ಇಷ್ಟೆಲ್ಲ ಸಾಮಗ್ರಿಗಳು ನನ್ನ ಮಗನದ್ದು ಆಗಲು ಸಾಧ್ಯವಿಲ್ಲ. ಆತ ಬಹಳ ಕಡಿಮೆ ಬಟ್ಟೆಯನ್ನು ನೇಯ್ದುಕೊಂಡು ಹೋಗಿದ್ದ. ಆ ಬಟ್ಟೆಯ ಬೆಲೆಯಲ್ಲಿ ಇಷ್ಟೆಲ್ಲ ಸಾಮಾನುಗಳನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ ಎಂದಳು. ರಾಮ ಹೇಳಿದ, ಇಲ್ಲ ತಾಯಿ, ಈ ಎಲ್ಲ ಸಾಮಾನುಗಳು ಕಬೀರದಾಸನದ್ದೇ. ಆತ ನನಗೆ ತನ್ನ ಬಟ್ಟೆಯನ್ನು ಮಾರಿ ಈ ಸಾಮಾನುಗಳನ್ನು ಕೊಂಡುಕೊಂಡಿದ್ದಾನೆ. ನಾನು ಈ ಸಾಮಾನುಗಳನ್ನೆಲ್ಲ ನಿಮ್ಮ ಮನೆಯಲ್ಲಿ ಇಡಲು ಬಂದಿದ್ದೇನೆ ಅಷ್ಟೇ. ಇದನ್ನು ಎಲ್ಲಿಡಬೇಕು ಹೇಳಿ ಎಂದ. ನೀಮಾಜಾನ್ ಎಷ್ಟೇ ತಿಳಿ ಹೇಳಿದರೂ ಅಲೆಮಾರಿ ಕೇಶವ ಕೇಳಲಿಲ್ಲ. ಎಲ್ಲ ಸಾಮಾನುಗಳನ್ನು ಕಬೀರದಾಸರ ಮನೆಯ ಅಂಗಳದಲ್ಲಿ ಇರಿಸಿ ಹೊರಟು ಹೋದ. ಇಷ್ಟೆಲ್ಲ ಸಾಮಾನುಗಳನ್ನು ನೋಡಿದ ನೀಮಾಜಾನ್ ಆಶ್ಚರ್ಯಚಕಿತಳಾದಳು. ಅವಳ ಮನೆಯ ಅಂಗಳದಲ್ಲಿ, ಮನೆಯ ಒಳಗೆ ಕಾಲಿಡಲು ಜಾಗವಿರಲಿಲ್ಲ. ಎಲ್ಲ ಕಡೆ ಬೆಲೆ ಬಾಳುವ ಬಟ್ಟೆಗಳು, ಆಭರಣಗಳು, ತಿನ್ನುವ ಕುಡಿಯುವ ಸಾಮಗ್ರಿಗಳು ಬುಟ್ಟಿಗಳಲ್ಲಿ ತುಂಬಿ ತುಂಬಿ ಇಡಲಾಗಿತ್ತು. ಮೂರು ದಿನದಿಂದ ಊಟ ಉಪಚಾರದ ಬಗ್ಗೆಯೂ ವಿಚಾರಿಸದ ಕಬೀರದಾಸರ ನೆರೆಹೊರೆಯವರು ಈಗ ಸಾಮಾನುಗಳನ್ನೆಲ್ಲ ಒಳಗೆ ಇಡಲು ನೀಮಾಜಾನಳಿಗೆ ಸಹಾಯ ಮಾಡತೊಡಗಿದರು. ಈಗ ಕಬೀರದಾಸರ ಮನೆಯಲ್ಲಿ ಕುಳಿತುಕೊಳ್ಳಲೂ ಜಾಗವಿರಲಿಲ್ಲ. ಆದ್ದರಿಂದ ನೀಮಾಜಾನ್ ಹಣ ಕೊಟ್ಟು ಪಕ್ಕದ ಮನೆಯನ್ನು ಖರೀದಿಸಿದಳು. ಎಲ್ಲ ಸಾಮಗ್ರಿಗಳನ್ನು ಆ ಮನೆಯಲ್ಲಿ ಇರಿಸಿದಳು. ಕಬೀರದಾಸರ ಪರಿವಾರ ಈಗ ಆನಂದದಿಂದ ಇರತೊಡಗಿತು. ನಾಲ್ಕು ಐದು ದಿನ ಕಳೆದಿತ್ತು. ಈಗಲೂ ಕಬೀರದಾಸರು ಮನೆಯನ್ನು ತಲುಪಿರಲಿಲ್ಲ. ಕಬೀರದಾಸರ ತಾಯಿ ತನ್ನ ಮೊಹಲ್ಲಾದ ಕೆಲವು ಜನರಿಗೆ ಐದು ಸ್ವರ್ಣ ಮುದ್ರಿಕೆಗಳನ್ನು ನೀಡಿ ಕಬೀರದಾಸರನ್ನು ಹುಡುಕಲು ಕಳುಹಿಸಿದಳು. ಆ ಜನರು ಇಡೀ ಕಾಶಿಯನ್ನು ಜಾಲಾಡಿದರು. ಕೊನೆಗೆ ಕಬೀರದಾಸರನ್ನು ಗಂಗಾ ನದಿ ದಡದ ಪೊದೆಗಳಲ್ಲಿ ಕಂಡರು. ಕಬೀರದಾಸರು ಅಲ್ಲೇ ಕುಳಿತು ರಾಮ ರಾಮ ಎಂದು ಜಪಿಸುತ್ತಿದ್ದರು. ಜನರು ಕಬೀರದಾಸರಿಗೆ ಹೇಳಿದರು, ಕಬೀರದಾಸರೇ, ನೀವು ಇಲ್ಲಿ ಕುಳಿತಿದ್ದೀರಿ. ಅಲ್ಲಿ ನಿಮ್ಮ ಮನೆಯಲ್ಲಿ ದವಸ ಧಾನ್ಯ ಸಂಪತ್ತುಗಳ ಭಂಡಾರವೇ ತುಂಬಿದೆ. ನಿಮ್ಮ ಅಮ್ಮನಿಂದ ಅಷ್ಟು ಸಂಪತ್ತುಗಳನ್ನು ಸಂಭಾಳಿಸಲು ಆಗುತ್ತಿಲ್ಲ.
ಮನೆಯಲ್ಲಿ ಎಲ್ಲರೂ ಅತ್ತು ಅತ್ತು ಕಂಗೆಟ್ಟಿದ್ದಾರೆ. ಮನೆಗೆ ನಡೆಯಿರಿ ಎಂದರು. ಯಾವ ಸಂಪತ್ತು, ಯಾರು ಕೊಟ್ಟು ಹೋದರು ಎಂದು ಕಬೀರದಾಸರು ಕೇಳಿದರು. ನೀವು ನಿಮ್ಮ ಬಟ್ಟೆಯನ್ನು ಅಲೆಮಾರಿ ಕೇಶವನಿಗೆ ಮಾರಿದಿರಲ್ಲ, ಆತನೇ ಅತುಲ ಸಂಪತ್ತನ್ನು ನಿಮ್ಮ ಮನೆಯಲ್ಲಿ ಇಟ್ಟು ಹೋಗಿದ್ದಾನೆ. ಇನ್ನು ನಿಮಗೆ ಬಟ್ಟೆ ನೇಯುವ ಅವಶ್ಯಕತೆ ಇಲ್ಲ. ಈಗ ನೀವು ಮನೆಗೆ ಬನ್ನಿ ಎಂದರು ಅಲ್ಲಿಗೆ ಬಂದಿದ್ದ ಜನರು. ಕಬೀರದಾಸರು ಮನಸ್ಸಿನಲ್ಲಿ ಯೋಚಿಸಿದರು, ನಾನು ಯಾರಿಗೂ ಬಟ್ಟೆಯನ್ನು ಮಾರಲಿಲ್ಲ. ಇದು ನನ್ನ ಪ್ರಭು ಶ್ರೀರಾಮನದೇ ಲೀಲೆ ಇರಬಹುದು ಎಂದು ಯೋಚಿಸಿ ಆ ಜನರ ಜೊತೆ ತಮ್ಮ ಮನೆಗೆ ಹೊರಟರು. ಮನೆಗೆ ಬಂದು ನೋಡಿದರು, ಇಡೀ ಮನೆ ದವಸ ಧಾನ್ಯಗಳಿಂದ ಸಂಪತ್ತಿನಿಂದ ತುಂಬಿತ್ತು. ಕಬೀರದಾಸರು ತಮ್ಮ ಅಮ್ಮನಲ್ಲಿ ಕೇಳಿದರು, ಅಮ್ಮ, ಈ ಸಂಪತ್ತನ್ನೆಲ್ಲ ಯಾರು ಕೊಟ್ಟು ಹೋದರು? ಅಮ್ಮ ಹೇಳಿದಳು, ಮಗು, ಇದೆಲ್ಲವನ್ನು ನೀನು ಬಟ್ಟೆ ಮಾರಿದ್ದೆಯಲ್ಲ, ಆ ಸೇಠ್ಜಿ ಕೊಟ್ಟು ಹೋದರು ಎಂದಳು. ಕಬೀರದಾಸರು ಹೇಳಿದರು, ನಾನಂತೂ ಆ ಬಟ್ಟೆಯನ್ನು ಒಬ್ಬ ಸಾಧುಗಳಿಗೆ ದಾನ ಮಾಡಿದ್ದೆ. ನಿನ್ನ ಹೆದರಿಕೆಯಿಂದ ಗಂಗಾ ನದಿಯ ದಡದ ಪೊದೆಗಳಲ್ಲಿ ಬಚ್ಚಿಟ್ಟುಕೊಂಡಿದ್ದೆ. ಅಮ್ಮ, ನಾನು ನಿಜ ಹೇಳುತ್ತಿದ್ದೇನೆ, ನಾನು ಯಾರಿಗೂ ಬಟ್ಟೆಯನ್ನು ಮಾರಲಿಲ್ಲ ಎಂದರು ಕಬೀರದಾಸರು. ಅಮ್ಮ ಹೇಳಿದಳು, ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಒಬ್ಬ ಬಹಳ ದೊಡ್ಡ ಸೇಠ್ಜಿಯವರು ಬಂದಿದ್ದರು. ಅವರೇ ಈ ಎಲ್ಲ ಸಾಮಾನುಗಳನ್ನು ಕೊಟ್ಟು ಹೋದರು. ಕಬೀರದಾಸರು ನನಗೆ ಬಟ್ಟೆಯನ್ನು ಮಾರಿದರು ಎಂದು ಅವರೇ ಹೇಳಿದರು ಎಂದಳು ಅಮ್ಮ. ಭಗವಂತ ಶ್ರೀರಾಮನೇ ಎಲ್ಲ ಸಂಪತ್ತುಗಳನ್ನು ಇಲ್ಲಿ ಬಿಟ್ಟು ಹೋಗಿದ್ದಾನೆ ಎಂದು ಈಗ ಕಬೀರದಾಸರಿಗೆ ನಂಬಿಕೆಯಾಯಿತು. ಕಬೀರದಾಸರು ಹೇಳಿದರು, ಅಮ್ಮ, ಈಗ ನನಗೆ ಅರ್ಥವಾಯಿತು. ಈ ಎಲ್ಲ ಸಂಪತ್ತು ನನ್ನ ಪ್ರಭು ಶ್ರೀರಾಮನೇ ಬಿಟ್ಟು ಹೋಗಿದ್ದಾರೆ. ಸಾಧುಗಳ ವೇಷದಲ್ಲೂ ಅವರೇ ನನ್ನ ಬಳಿ ಬಂದಿದ್ದರು. ಅವರೇ ನನ್ನಿಂದ ಬಟ್ಟೆಯ ತಾನನ್ನು ತೆಗೆದುಕೊಂಡು ಹೋಗಿದ್ದರು. ನಾನೇ ನನ್ನ ಪ್ರಭುವನ್ನು ಗುರುತಿಸಲಿಲ್ಲ. ನಾನು ಜನರಿಗೆ ಹೇಳುತ್ತಾ ತಿರುಗುತ್ತಿದ್ದೆ, ಪ್ರಪಂಚದಲ್ಲಿ ಎಲ್ಲರನ್ನೂ ಬಹಳ ಪ್ರೇಮ ಪ್ರೀತಿಯಿಂದ ಕಾಣಬೇಕು. ಯಾವ ರೂಪದಲ್ಲಿ ನಾರಾಯಣ ಸಿಗುತ್ತಾನೋ ಯಾರಿಗೆ ಗೊತ್ತು ಎನ್ನುತ್ತಿದ್ದೆ. ಆದರೆ ನನ್ನ ಎದುರಿಗೆ ನಾರಾಯಣ ಬಂದಾಗ ಸ್ವತಃ ನಾನೇ ಅವರನ್ನು ಗುರುತಿಸಲಿಲ್ಲ. ಆದರೆ ನನ್ನ ಎದುರಿಗೆ ನಾರಾಯಣ ಬಂದಾಗ ಸ್ವತಃ ನಾನೇ ಅವನನ್ನು ಗುರುತಿಸಲಿಲ್ಲ. ಅಮ್ಮ, ಈ ಎಲ್ಲ ಸಂಪತ್ತು ನಮ್ಮದಲ್ಲ, ಇದೆಲ್ಲ ಪರಮಾತ್ಮನು ಕೊಟ್ಟಿರುವಂತಹ ಸಂಪತ್ತು ಎಂದರು ಕಬೀರದಾಸರು. ಅದೇ ದಿನ ಕಬೀರದಾಸರು ಕಾಶಿಯ ಎಲ್ಲ ದರಿದ್ರರು ಮತ್ತು ಬಡವರನ್ನು ಕರೆದರು. ತಮ್ಮ ಎರಡೂ ಕೈಗಳಿಂದ ಅವರಿಗೆ ಸಂಪತ್ತನ್ನೆಲ್ಲ ದಾನ ಮಾಡಿದರು. ಕಬೀರದಾಸರ ಅಮ್ಮ ಅವರನ್ನು ತಡೆಯಲು ಬಹಳ ಪ್ರಯತ್ನಿಸಿದಳು. ಆದರೆ ಕಬೀರದಾಸರು ಒಪ್ಪಲಿಲ್ಲ. ಇಲ್ಲ ಅಮ್ಮ, ಹಾಗಾಗಲು ಸಾಧ್ಯವಿಲ್ಲ.
ನಾನು ಕೇವಲ ಕೆಲವು ಗಜ ಬಟ್ಟೆಯನ್ನು ಸಾಧುಗಳಿಗೆ ದಾನವಾಗಿ ನೀಡಿದ್ದೆ. ಅಷ್ಟರಿಂದಲೇ ನನ್ನ ಪ್ರಭು ಇಷ್ಟು ಪ್ರಸನ್ನರಾಗಿ ಸ್ವತಃ ನನ್ನ ಮನೆಗೆ ಬಂದರು ಎಂದರೆ ಯೋಚಿಸು. ನಾವು ಆ ಪ್ರಭು ಕೊಟ್ಟ ಎಲ್ಲ ಸಂಪತ್ತನ್ನು ದಾನ ಮಾಡಿದರೆ ಆತ ನಮ್ಮ ಮೇಲೆ ಇನ್ನು ಎಷ್ಟು ಪ್ರಸನ್ನರಾಗಬೇಡ? ಇಷ್ಟು ಹೇಳಿದ ಕಬೀರದಾಸರು ಎಲ್ಲ ಸಂಪತ್ತನ್ನು ಬಡವರಿಗೆ ದಾನ ಮಾಡಿಬಿಟ್ಟರು. ರಾಮ ಕೊಟ್ಟ ಸಂಪತ್ತಿನ ಜೊತೆಗೆ ತಾವು ನೇಯಲು ಇಟ್ಟುಕೊಂಡಿದ್ದ ಉಪಕರಣಗಳನ್ನೂ ಕೂಡ ಬಡವರಿಗೆ ದಾನ ಮಾಡಿದರು. ಅಲ್ಲಿಯೇ ಒಂದು ಪದ್ಯವನ್ನು ರಚಿಸಿದರು. ತನುಗುದಡಿ ಮನದಾಗ ಮೋಹೆ ಹರಿ ರಂಗಲಾಗ, ಐಸಿ ಪ್ರೀತ ಲಗಿ ಭಗತನ್ ಸಂಗ್ ಜೋ ಸೋನೆ ಪೇ ಸುಹಾಗ, ತಾನಾ ಬುನನಾ ತಜಾ ಕಬೀರ, ರಾಮ ನಾಮ ಲಿಖಲಿಯಾ ಶರೀರ. ದೇಹ ಹರಿದ ಬಟ್ಟೆಯಾದರೆ ಮನಸ್ಸು ಅದನ್ನು ಹೊಲಿಯುವ ದಾರ. ಅದನ್ನು ಹರಿ ಎನ್ನುವ ಬಣ್ಣ ಆಕರ್ಷಿಸಿತು. ಆ ಹರಿಯ ಪ್ರೇಮದ ಸಹವಾಸದಿಂದ ಮನಸ್ಸು ಅತ್ಯಂತ ಪ್ರಸನ್ನವಾಯಿತು. ಬಟ್ಟೆ ನೇಯುವುದನ್ನು ಬಿಟ್ಟ ಕಬೀರ, ರಾಮನಾಮವನ್ನು ಬರೆಯಿತು ಈ ಶರೀರ ಎಂಬುದೇ ಈ ಪದ್ಯದ ಅರ್ಥ. ಅಂದಿನಿಂದ ಕಬೀರದಾಸರು ಬಟ್ಟೆ ನೇಯುವುದನ್ನೂ ಬಿಟ್ಟು ಬಿಟ್ಟರು. ಕೇವಲ ರಾಮನಾಮವನ್ನು ಜಪಿಸುತ್ತಿದ್ದರು. ಭಗವಂತನ ಪದ್ಯಗಳನ್ನು ರಚಿಸುತ್ತಿದ್ದರು. ಜ್ಞಾನ ರತನ ಕಾ ಜತನ ಕರ್ ಮಾಟಿ ಕಾ ಸಂಸಾರ್, ಹಾಯ್ ಕಬೀರ ಫಿರ್ ಗಯಾ ಫೀಕಾ ಹೇ ಸಂಸಾರ್. ಈ ಪ್ರಪಂಚವು ಮಣ್ಣಿನಿಂದ ಮಾಡಲ್ಪಟ್ಟಿದೆ. ಈ ಪ್ರಪಂಚದಲ್ಲಿ ನೀವು ಜ್ಞಾನವನ್ನು ಪಡೆಯುವ ಪ್ರಯತ್ನವನ್ನು ಮಾಡಬೇಕು. ಇಲ್ಲದಿದ್ದರೆ ಮರಣದ ನಂತರ ಜನನ, ಜನನದ ನಂತರ ಮರಣ, ಇದೇ ಕ್ರಮದಲ್ಲಿ ನಡೆಯುತ್ತಾ ಇರಬೇಕೇ ಹೊರತು ಮೋಕ್ಷ ಪಡೆಯಲು ಎಂದಿಗೂ ಸಾಧ್ಯವಿಲ್ಲ ಎಂದು ಕಬೀರದಾಸರು ಹೇಳುತ್ತಾರೆ. ಸಾಧು ಭೂಖಾ ಭಾವ ಕಾ ಧನ ಕಾ ಭೂಖಾ ನಾಹಿ, ಧನ ಕಾ ಭೂಖಾ ಜೋ ಫಿರೈ ಸೋತೋ ಸಾಧು ನಾಹಿ. ಸಾಧು ಭಾವದ ಹಸಿವಿನಲ್ಲಿ ಇರುತ್ತಾನೆಯೇ ಹೊರತು ಧನದ ಹಸಿವಿನಲ್ಲಿ ಇರುವುದಿಲ್ಲ. ಧನದ ಹಸಿವಿದ್ದವನು ಎಂದಿಗೂ ಸಂತನಾಗಲು ಸಾಧ್ಯವಿಲ್ಲ ಎಂದು ಕಬೀರದಾಸರು ಹೇಳುತ್ತಾರೆ. ಶ್ರೀರಾಮ ಜೈ ರಾಮ ಜೈ ಜೈ ರಾಮ. ಶ್ರೀರಾಮಚಂದ್ರಾರ್ಪಣಮಸ್ತು. ಜೈ ಜೈ ಗುರುದೇವ ದತ್ತ.